Hi friends, welcome to our channel. ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ಬಿಟ್ಟು ಆಚೆ ಎಲ್ಲ ಕಸ ಗುಡಿಸಿ, ನೆಲ ಒರೆಸಿ, ರಂಗೋಲಿಯನ್ನು ಹಾಕ್ಬಿಟ್ಟು, ತುಳಸಿ ಕಟ್ಟೆ ಹತ್ರನೂ ರಂಗೋಲಿಯನ್ನು ಹಾಕಿದೆ ಫ್ರೆಂಡ್ಸ್. ಹಾಕಿಬಿಟ್ಟು ಒಳಗಡೆನೂ ಕೂಡ ಕಸ ಗುಡಿಸ್ಬಿಟ್ಟು ನೀಟಾಗಿ ನೆಲ ಒರೆಸ್ಕೊಂಬಿಟ್ಟೆ. ನೆಲ ಒರೆಸ್ಕೊಂಡು ಆದಮೇಲೆ ದೇವರಿಗೆ ಎಲ್ಲ ಪೂಜೆ ಮಾಡಬೇಕು ಫ್ರೆಂಡ್ಸ್. ನಿನ್ನೆನೇ ಹೂವು, ಬಾಳೆಹಣ್ಣು ಎಲ್ಲ ತೊಗೊಂಡು ಬಂದಿದ್ದೆ. ನಿನ್ನೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ ಹೂವು ಬಾಳೆಹಣ್ಣನ್ನು ಇಟ್ಬಿಟ್ಟು ಮನೆಯಲ್ಲಿ ಶಾಂತವಾಗಿ ಪೂಜೆ ಮಾಡಿದೆ ಫ್ರೆಂಡ್ಸ್. ಮಕ್ಕಳು ಬೆಳಗ್ಗೆ ಅಷ್ಟು ಬೇಗ ಎದ್ದಿರಲ್ಲ ನನ್ನ ಮಗಳೂ, ಹಾಗಾಗಿ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿಬಿಡ್ತೀನಿ ನಾನು. ಇಲ್ಲಾಂದರೆ ಅವಳು ಕಿರಿಕಿರಿಗೆ ನನಗೆ ಸಮಾಧಾನವಾಗಿ ಪೂಜೆ ಮಾಡೋಕ್ಕಾಗೋದಿಲ್ಲ. ಮನೆಯಲ್ಲೇ ಅಂತೂ ತುಂಬಾ ಚೆನ್ನಾಗಿ ಪೂಜೆ ಆಯಿತು ಇವತ್ತು. ನನಗಂತೂ ಈ ರೀತಿ ಪೂಜೆ ಆದರೆ ಮನೆಯೆಲ್ಲ ಶಾಂತವಾಗಿ ತುಂಬಾ ಕಳೆ ಕಳೆಯಾಗಿ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನಿಧಾನನೇ ಆಗಲಿ ನಾನು ನೀಟಾಗಿ ಪೂಜೆ ಮಾಡ್ತೀನಿ ನೋಡಿ. ಈ ರೀತಿ ಟೈಮ್ ತೊಗೊಂಡೇ ಆಗಲಿ ನೀಟಾಗಿ ನನಗೆ ತೃಪ್ತಿ ಆಗೋ ರೀತಿಯಾಗಿ ನಾನು ಪೂಜೆಯನ್ನು ಮಾಡ್ತೀನಿ. ಇವತ್ತು ಪೂಜೆ ನಮ್ಮ ಮನೆಯಲ್ಲಿ ಈ ರೀತಿ ಆಗಿದೆ ಫ್ರೆಂಡ್ಸ್. ನನಗಂತೂ ತುಂಬಾ ಖುಷಿ ಆಯಿತು. ಈಗ ಮಕ್ಕಳು ಎದ್ದಿದ್ದಾರೆ, ತಿಂಡಿ ಮಾಡಿಕೊಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ತಿಂಡಿ ಮಾಡೋದಕ್ಕೆ ಬಂದೆ. ನಿನ್ನೆ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡಿರೋದಕ್ಕೆ ಈಗ ಕ್ಲೀನಾಗಿ ಇದೆ ಫ್ರೆಂಡ್ಸ್. ಇಲ್ಲ ಅಂದರೆ ಕ್ಲೀನ್ ಮಾಡೋದೇ ಆಗಿಬಿಡುತ್ತೆ ಎದ್ದ ತಕ್ಷಣ. ಹಾಗಾಗಿ ನಾನು ಸ್ವಲ್ಪ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ. ಎದ್ದ ತಕ್ಷಣ ಮತ್ತು ಅಡುಗೆಯವ್ರ ಮನೆಗೆ ಬಂದರೆ ನಮ್ಮ ಗಲೀಜು ಗಲೀಜಾಗಿ ಕಾಣಿಸಿದ್ರೆ ಅವತ್ತಿನ ದಿನ ಎಲ್ಲ ಮೂಡ್ ಆಫ್ ಆಗಿರುತ್ತೆ. ಹಾಗಾಗಿ ರಾತ್ರಿಯೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈಗ ಬೆಳಗ್ಗೆ ತಿಂಡಿಗೆ ಅವಲಕ್ಕಿಯನ್ನು ಮಾಡ್ತೀನಿ ಫ್ರೆಂಡ್ಸ್. ಮತ್ತು ರಾತ್ರಿಯೇ ನಾನು ಸಬ್ಜಾ ಸೀಡ್ಸ್ ಮತ್ತು ಚಿಯಾ ಸೀಡ್ಸನ್ನು ನೆನೆಸ್ಬಿಟ್ಟು ಇಟ್ಟಿದ್ದೆ. ಅದರೊಳಗಡೆ ಬಿಸಿ ನೀರನ್ನು ಹಾಕ್ಕೊಂಡು ಸ್ವಲ್ಪ ಜೇನುತುಪ್ಪ ಮತ್ತು ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್ ಬೆಳಗ್ಗೆನೇ. ಮತ್ತು ಇಲ್ಲಿ ಹೆಸರುಕಾಳು, ದ್ರಾಕ್ಷಿ, ಬಾದಾಮಿಯನ್ನು ನೆನೆಸಿ ಇಟ್ಟಿದ್ದೀನಿ. ಅದು ಕೂಡ ಸ್ವಲ್ಪ ಸ್ವಲ್ಪ ತಿಂತೀನಿ. ತಿಂದಾದಮೇಲೆ ಇವಾಗ ಅವಲಕ್ಕಿ ತಿಂಡಿಯನ್ನು ಮಾಡ್ತೀನಿ ಫ್ರೆಂಡ್ಸ್. ಅಚ್ಚಿಂತನಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ, ಅವನಿಗೂ ಹಾಕ್ಕೊಡ್ಬೇಕು. ತಿಂಡಿ ಮಾಡುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಅವಲಕ್ಕಿ ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆಯನ್ನು ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಇದ್ದರೆ ಕಡಲೆಬೇಳೆ ಹಾಕ್ಕೋಬೋದು. ನಾನಿಲ್ಲಿ ಕಡಲೆ ಬೀಜವನ್ನು ಹಾಕ್ತಾಯಿದ್ದೀನಿ. ನನ್ನ ಮಗನಿಗೆ ಕಡಲೆ ಬೀಜ ಅಂದರೆ ಇಷ್ಟ, ಹಾಗಾಗಿ ಕಡಲೆ ಬೀಜ ಜಾಸ್ತಿನೇ ಹಾಕ್ತೀನಿ ಫ್ರೆಂಡ್ಸ್ ನಾನು ಸ್ವಲ್ಪ. ಈಗ ಎಲ್ಲದು ಒಗ್ಗರಣೆ ರೆಡಿಯಾಗಿದೆ. ಅವಲಕ್ಕಿನೂ ಕಲಿಸ್ಬಿಟ್ಟು ಅಚಿಂತನ ಸ್ಕೂಲಿಗೆ ಕಳಿಸ್ದೆ. ನಮ್ಮ ಮನೆಯವರು ಕಾಯಿ ತಂದಿದ್ದರು, ಅದನ್ನು ಇಟ್ಟಿದ್ರೆ ನನ್ನ ಮಗಳು ಎತ್ಕೊಂಡು ಬಂದು ಬಿಡಿಸ್ತಾ ಇದ್ದಾಳೆ ಫ್ರೆಂಡ್ಸ್. ನೋಡಿ, ಅಷ್ಟು ಕಾಳನ್ನು ಅವಳೇ ಬಿಡಿಸಿದ್ದಾಳೆ. ಈಗಿಂದಾನೇ ನನಗೆ ಹೆಲ್ಪ್ ಮಾಡ್ತಿದ್ದಾಳೆ ನನ್ನ ಮಗಳು. ನೋಡಮ್ಮ ನಾನು ಬಿಡಿಸಿದ್ದೀನಿ ಅಂತ ಹೇಳ್ತಿದ್ಲು ಫ್ರೆಂಡ್ಸ್. ಒಂದು ಕಾಲಿಗೆ ಒಂದು ಸಾಕ್ಸು, ಇನ್ನೊಂದು ಕಾಲಿಗೆ ಬೇರೆ ಸಾಕ್ಸನ್ನು ಹಾಕ್ಕೊಂಡಿದ್ದಾಳೆ. ನಾನು ಬಿಡಿಸಿದ್ದೀನಮ್ಮ ಅಂದ್ಲು. ಸರಿನಮ್ಮ, ಗುಡ್ ಗರ್ಲ್ ನೀನು ಅಂತ ಹೇಳಿದೆ. ಮತ್ತು ಅವಳಿಗೆ ತಿಂಡಿ ತಿನ್ನಿಸ್ಕೊಂಡು ಸಾಂಬಾರು ಮಾಡೋದಕ್ಕೆ ಇನ್ನೊಂದು ಸ್ವಲ್ಪ ಕಾಳು ಬೇಕು ಅಂತ ಅಂದ್ಬಿಟ್ಟು ಕಾಳನ್ನು ನಾನು ಬಿಡಿಸ್ಕೊತಾ ಇದ್ದೆ ಫ್ರೆಂಡ್ಸ್. ಅವಳು ಕೂಡ ತಿಂಡಿ ತಿನ್ಕೊತಾನೆ ಬಿಡಿಸ್ತಾ ಇದ್ಲು.
ಇದು ಈಸಿಯಾಗಿ ಬಂದುಬಿಡುತ್ತಲ್ವ, ಹಾಗಾಗಿ ತೊಗರಿ ಕಾಳನ್ನು ಈಸಿಯಾಗಿ ಬಿಡಿಸ್ಬಿಡ್ತಾಳೆ ಫ್ರೆಂಡ್ಸ್. ಮತ್ತು ನೋಡಿ, ನಿನ್ನೆ ವಿಡಿಯೋದಲ್ಲಿ ಗೋಧಿಯನ್ನು ಒಣಗಾಕಿದ್ನಲ್ಲ, ಅದನ್ನು ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದರು. ಹಿಟ್ಟು ಕೂಡ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್.
ಅಂಗನವಾಡಿಯವರು ಫೋನ್ ಮಾಡಿ ಇದೇ ತಿಂಗಳು ಲಾಸ್ಟ್ ರೇಷನ್ ಕೊಡೋದು, ಬಂದು ಈಸ್ಕೊಂಡೋಗಿ ಅಂತ ಹೇಳಿದರು. ಹಾಗೆ ಲತಾ ಅಕ್ಕ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಹೋಗ್ತಾರೆ, ಅವ್ರ ಜೊತೆಗೆ ಹೋಗಿ ನಾನು ರೇಷನನ್ನು ಇಸ್ಕೊಂಡು ಬರ್ತೀನಿ. ನಾನು ಇನ್ನೇನು ಕ್ಲಾಸಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆವಾಗ ಹೋಗುವಾಗ ಅಮ್ಮನ ಅಂಗನವಾಡಿಯಲ್ಲೇ ಬಿಟ್ಟು ಹೋಗ್ತೀನಿ. ಹಾಗಾಗಿ ಇವಾಗ ಅವಳನ್ನು ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ನೋಡಲಿ ಅಂತ ಅಂದ್ಬಿಟ್ಟು ಅಲ್ಲೆಲ್ಲ.
ನೋಡಿ ಫ್ರೆಂಡ್ಸ್, ಚಪಾತಿ ಹಿಟ್ಟನ್ನು ಈ ರೀತಿ ಕಲಸಿಟ್ಟಿದ್ದೀನಿ ಮತ್ತು ಸಾಂಬಾರು ಮಾಡಿದ್ದೀನಿ. ನೋಡಿ, ತೊಗರಿಕಾಯಿ ಸಾಂಬಾರು, ಹಸಿ ತೊಗರಿಕಾಯಿ ಸಖತ್ತಾಗಿರುತ್ತೆ. ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ, ಯಾರೂ ಮಿಸ್ ಮಾಡಬೇಡಿ. ತೊಗರಿಕಾಯಿ ತೊಕ್ಕು, ತೊಗರಿಕಾಯಿ ಹಾಲು ಸಾರು, ಮತ್ತು ತೊಗರಿಕಾಯಿ ಈ ಥರ ಮಸಾಲ ಇಟ್ಟು ಸಾಂಬಾರು, ಬಸ್ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ತರಕಾರಿ ಹಣ್ಣು ಬರುತ್ತೋ ಆ ಸೀಸನ್ಗೆ ತಿಂದುಬಿಡಬೇಕು, ಮತ್ತು ಬೇರೆ ಸೀಸನಲ್ಲಿ ಸಿಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ರಾತ್ರಿ ರಾಗಿ ಹಿಟ್ಟನ್ನು ಮಜ್ಜಿಗೆಯಲ್ಲಿ ಕಲಸಿಡಬೇಕು. ಬೆಳಗ್ಗೆ ಎದ್ದು ನೀರಲ್ಲಿ ಈ ರೀತಿ ಗಂಜಿ ಮಾಡ್ಕೋಬೇಕು ಫ್ರೆಂಡ್ಸ್. ಗಂಜಿ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಗಟ್ಟಿ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ, ದೇಹಕ್ಕೂ ತುಂಬಾ ತಂಪು ಕೊಡುತ್ತೆ. ಮತ್ತು ಡಯಟ್ ಇರೋರು ಕೂಡ ಈ ರೀತಿ ಮಾಡಿಕೊಂಡು ಕುಡಿಬೋದು ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿರಿ, ಗಟ್ಟಿ ಮೊಸರು ಹಾಕ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಇದೇ ರೀತಿಯೇ ಫ್ರೆಂಡ್ಸ್ ತಿನ್ನೋದು.
ನೋಡಿ ಫ್ರೆಂಡ್ಸ್, ರಾಗಿ ಗಂಜಿ ಯಾರಿಗೆಲ್ಲ ಇಷ್ಟ ಕಾಮೆಂಟ್ ಮಾಡಿರಿ. ನನಗಂತೂ ತುಂಬಾ ಇಷ್ಟ. ನಾನು ಗಟ್ಟಿ ಮೊಸರು ಹಾಕ್ಕೊಂಡು ತಿಂತೀನಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ.
ನೋಡಿ ಫ್ರೆಂಡ್ಸ್, ಚಪಾತಿ ಹಿಟ್ಟು ಕಲಸಿಟ್ಟು ಸಾಂಬಾರು ಮಾಡಿದ್ದೆ. ಈಗ ಚಪಾತಿಗೆ ಪಲ್ಯ ಮಾಡ್ತಾಯಿದ್ದೀನಿ. ಏನು ಪಲ್ಯ ಮಾಡ್ತಿದ್ದೀನಿ ಅಂದರೆ, ಒಂದೆರಡು ಕ್ಯಾಪ್ಸಿಕಮ್ ಇದೆ ಮತ್ತು ಒಂದು 5 ಕ್ಯಾರೆಟ್ ಇದೆ ಫ್ರೆಂಡ್ಸ್. ಇದ್ರ ಪಲ್ಯ ಮಾಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ನಾನು ಯಾವಾಗ ಯಾವಾಗ ಅಡುಗೆ ಮಾಡ್ತಿರ್ತೀನೋ ಆವಾಗ ಈ ರೀತಿ ಬರ್ತಾಳೆ. ಈ ರೀತಿ ಬಂದ್ಬಿಟ್ಟು ಏನೆಲ್ಲ ತರಲೆ ಮಾಡ್ತಾಳಂತ ಹಾಗೆ ನೋಡ್ತಾ ಇರ್ರಿ. ನಾನು ಸಾಸಿವೆ ಹಾಕೋಕ್ಕೋದ್ರೆ ಅವಳು ಸಾಸಿವೆ ಹಾಕೋಕ್ಕೆ ಬರ್ತಾಳೆ, ನಾನೇನಾದರೂ ಮಾಡೋಕ್ಕೋದ್ರೆ ಅವಳು ಮಾಡೋಕ್ಕೆ ಬರ್ತಾಳೆ ಫ್ರೆಂಡ್ಸ್. ಯಾವಾಗೂ ಹಿಂಗೆ ಮಾಡ್ತಾಳೆ. ನಾನು ಅಡುಗೆ ಮಾಡುವಾಗ ಬಂದು ಅಮ್ಮ ಎತ್ಕೋ ಎತ್ಕೋ ಅಂತಾಳೆ ಫ್ರೆಂಡ್ಸ್. ಮನೇಲಿ ಯಾರೂ ಇಲ್ಲ ಅಂತ ಅಂದರೆ ಎತ್ಕೊಳ್ಳೇಬೇಕಾಗುತ್ತಲ್ವ, ಹಾಗಾಗಿ ಎತ್ಕೊಂಡೇ ಅಡುಗೆ ಮಾಡೋದು ನಾನು. ನಮ್ಮ ಮನೆಯವರಿದ್ದರೆ ಅವ್ರು ನೋಡ್ಕೊತಾರೆ ಫ್ರೆಂಡ್ಸ್. ಮತ್ತು ಅವಳು ಮಾಡೋ ಕಿತಾಪತಿಗೆ ನನಗೆ ನಗು ಬರುತ್ತೆ, ಒಂದು ಕಡೆ ಕೋಪ ಬರುತ್ತೆ. ಹಾಗಾಗಿ ಈ ರೀತಿ ಆಟ ಆಡಿಸ್ತಿದ್ದೆ. ಈ ರೀತಿ ಆಟ ಆಡಿಸಿ ಸ್ವಲ್ಪ ಉಬ್ಬಿಸ್ಬಿಟ್ಟು ನಿನಗೆ ಚಪಾತಿ ಮಾಡಿಕೊಡ್ತೀನಿ, ಚಪಾತಿಗೆ ಜೋನಿ ಬೆಲ್ಲ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೆಳಗಿಳಿಸ್ದೆ. ಚಪಾತಿ ಜೋನಿ ಬೆಲ್ಲ ಅಂದರೆ ಅವಳಿಗೆ ತುಂಬ ಇಷ್ಟ ಫ್ರೆಂಡ್ಸ್. ಹಾಗಾಗಿ ಸುಮ್ಮನೆ ಇದ್ಲು ಫ್ರೆಂಡ್ಸ್. ಹಾಗಾಗಿ ನಾನು ಬೇಗ ಬೇಗ ಚಪಾತಿಯನ್ನು ಮಾಡಿಕೊಂಡೆ. ಚಪಾತಿ ಮಾಡ್ತಾ ಮಾಡ್ತಾ ಕ್ಯಾರೆಟ್ ಪಲ್ಯನೂ ಕೂಡ ಆಗೋಯ್ತು. ಅವಳಿಗೆ ಚಪಾತಿ ಆದಮೇಲೆ ಹಾಕ್ಕೊಟ್ಟೆ ಫ್ರೆಂಡ್ಸ್ ನಾನು.
ಫ್ರೆಂಡ್ಸ್, ಚಪಾತಿ ಮಾಡೋ ಅಷ್ಟೊತ್ತಿಗೆ ನೋಡಿ ಸೆಕೆ ನೋಡಿ. ನಾವು ಚಪಾತಿ ಮಾಡೋ ಅಷ್ಟೊತ್ತಿಗೆ ಇಷ್ಟು ಬೆವರ್ತೀವಿ. ಪಾಪ ರೈತರು ದಿನಪೂರ್ತಿ ದುಡಿಮೆ ಮಾಡ್ತಾರೆ, ಅವ್ರಿಗೆ ಎಷ್ಟು ಸೆಕೆ ಎಷ್ಟು ಸುಸ್ತು ಆಗೋದಿಲ್ಲ ಹೇಳಿ. ನಾವು ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡ್ಕೊಳೋದಕ್ಕೆ ಸುಸ್ತು ಸುಸ್ತು ಅಂತ ಹೇಳ್ತೀವಿ. ನೋಡಿ, ಚಪಾತಿನೂ ಮಾಡಾಯಿತು, ಈಗ ಪಲ್ಯನೂ ರೆಡಿಯಾಗಿದೆ. ಆಗಲೇ 9 ಗಂಟೆ ಆಗಿದೆ ಟೈಮ್. ಟೈಮ್ ಹೋಗೋದೇ ಗೊತ್ತಾಗಲ್ಲ, ಎಷ್ಟು ಬೇಗ ಬೇಗ ಹೋಗುತ್ತೆ ಟೈಮ್. ತಲೆಗೆ ಸ್ನಾನ ಮಾಡಿದ್ದೆ, ಹಂಗಾಗಿ ಬಿಟ್ಕೊಂಡಿದ್ದೀನಿ. ಎಲ್ಲರೂ ಕೇಳ್ತಾರೆ, ಏನಿವತ್ತು ಕೂದಲು ಬಿಟ್ಕೊಂಡ್ಬಿಟ್ಟಿದೀಯಾ, ಈ ರೀತಿ ಜಡೆ ಹಾಕ್ಕೊಂಡಿದೀಯಾ ಅಂತ ಅಂದ್ಬಿಟ್ಟು. ನಾನು ಯಾವತ್ತಾದರೂ ಒಂದಿನ ಕೂದಲು ಬಿಟ್ಟರೆ ಹಿಂಗೆ ಆಗೋದು ನೋಡಿ. ಈ ರೀತಿ ಕೂದಲು ಬಿಟ್ಕೊಂಡ್ಬಿಟ್ರೆ ಇದೇ ರೀತಿಯೇ ಕೇಳ್ತಾರೆ ಎಲ್ಲರೂ, ಏನಿವತ್ತು ಈ ರೀತಿ ಬಾಚಿದೀಯಾ, ಜಡೆ ಬಿಟ್ಬಿಟ್ಟಿದೀಯಾ ಅಂತ ಕೇಳ್ತಾರೆ ಫ್ರೆಂಡ್ಸ್. ನೋಡಿ, ಚಪಾತಿನೂ ಕೂಡ ರೆಡಿ ಆದವು. ಇಲ್ಲಿ carrot ಪಲ್ಯನೂ ಕೂಡ ರೆಡಿ ಆಯಿತು. ಅನ್ನ, ಸಾಂಬಾರು, ಚಪಾತಿ, ಪಲ್ಯ ಎಲ್ಲನೂ ಇದೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಬಂದ ತಕ್ಷಣ ಹಾಕ್ಕೊಡ್ತೀನಿ. ಈಗ ಮಕ್ಕಳಿಗೆ ಹಾಕ್ಕೊಟ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಮುಖ ತೊಳ್ಕೊಂಡು ಜಡೆ ಮೇಲೆ ಕಟ್ಕೊಂಡು ಬಂದೆ. ನನಗೆ ಮೇಲೆ ಕಟ್ಕೊಳ್ಲಿಲ್ಲ ಅಂದರೆ ಸಮಾಧಾನನೇ ಆಗೋಲ್ಲ ಫ್ರೆಂಡ್ಸ್. ಈಗ ಊಟ ಮಾಡೋಣ. ನೋಡಿ, thogarikalu sambar, palya, chapati ಊಟ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.